ಇಲ್ಲಿ ಯಾವ ಕುಂತಾನು ನಮ್ಮ ಮಾವ ಮನೆ ಕೇಳಿ ಬರಂಬ.
ಬಾ ಹೋಗೋಣ.
ಏನು?
ಇಲ್ಲಿ ಸಿದ್ದು ಮಾವ ಮನೆ ಎಲ್ಲೈತಿ?
ಯಾ ಸಿದ್ದು ಮಾವಪ್ಪ ನಮ್ಗೆ?
ಅದೆಲ್ಲ ಹಡಿಬಿಟ್ಟಿ ಸಿದ್ದು ಅಂತಾರಲ್ಲ ಅವ.
ಹಾ ಹಾ, ಆ ಸಿದ್ದ, ಆ ಲಪಂಗ ಹರ್ಷಿ ಮಗ ನನ್ ದೋಸ್ತ್ ಲೇ ಅವ.
ಮರಿ ನಮ್ಮ ಮಾವ ಅವನ ಮನೆ ಎಲ್ಲೈತಿ?
ಅವನ್ ಮನೆ ರೀ ಹಿಂಗ ಸೀದಾ ಹೋಗ್ರಿ, ಅಲ್ಲಿ ಒಂದ್ ಸಣ್ಣ ಮಾವಿನ ಗಿಡ ಕಾಣ್ತೈತ್ರಿ, ಅಲ್ಲಿ ತಿರ್ಗಿ ತಳಗಿನ ಗಿಡ ಮನಿನ ಒಂದ ನೋಡ್ರಿ.
ಹ್ಮ್. ಹಾ. ಸಿದ್ದ ಮಾವಿನ ಗಿಡ. ಸಿದ್ದ ಮಾವ, ಏ ಸಿದ್ದು ಮಾವ, ಏ ಬಿಡಾಡಿ ಸಿದ್ದ.
ಯಾವ ಮಾರಾಯ ನಮ್ಗ ಸಿದ್ದನವ.
ಏ ಮಾವ.
ಏ ನೀವ್ ಎಳ್ಯಾರ ಬರ್ರಿ ಬರ್ರಿ, ನಿಮ್ಮಂತ ಕಾಯ್ಬೇಕಂತ ನಮ್ಮ ಮನಿ ಕಾಯತೈತೋ.
ಆ ಬಂದ್ರಿ ಬಂದ ಈಗ ಬರ್ತಾರೆ ಬರ್ತಾರೆ, ಬಂದು ಬಂದು.
ಏ ಬರ್ರಿ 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 ಬರ್ರಿ
ಹಾ, ಬಂದು ಬಂದು ಬಂದು.
ಬರ್ರಿ. ಅಡಿಸಿ ಮಗ ಅಳಿಯ ನಮ್ಗ ಕಂಟ್ರೋಲ್ ಮಾಡಲಿ ಮೊಮ್ಮ ಮಗ.
ಕುಂಡ್ರಲ್ಲ.
ಅಳಿಯ ದೇವ್ರ, ನೀ ಕುಂಡ್ರದ ಅಂತೆ ಅಂತ ನಾ ಕಾಯ್ತ್ ನೋ ಮರ, ನನ್ನ ಮನುಷ್ಯ ನಾನು ಅನ್ಕೊಳತ್ತೀನಿ ಕುಂಡ್ರ ಅಂದ ಬಿಟ್ಟು.
ಹಾ, ಆತು ಕುಂಡ್ರ.
ಆಯ್ತು ಸರಿ ಕುಂದ್ರ ಮರಪ್ಪ. ಅಳಿಯ ದೇವ್ರೆ, ಬಾಳ ಬೇಡಿ ಯಾಕೆ ಬಂದ್ರಿ?
ಇಲ್ರಿ, ಇಲ್ಲೇ ಕಂಪ್ನಿಗೆ ಒಂದ್ ಸ್ವಲ್ಪ ಅಪ್ಲಿಕೇಶನ್ ಆಗಕ್ ಬಂದಿದ್ದು.
ಹಾ ಹಾ,
ಆ ಸಮುದಾಯ ನಿಮ್ ನೋಡುವಂಗಾತು, ಅದಕ್ಕಾಗಿ ಬಂದು.
ನಮ್ ನೋಡುವಂಗ ಆಕೈತ್ರಿ ನಿಮಗ ಅಂದಾರ್ರಿ ಮತ್ತ.
ಹಾ. ಹಾ, ಆರಾಮದಿ.
ಮತ್ ನೀವೇನ್ ಬಾಳ ದಿವ್ಸ ಬೇಡಿ ಆಗಿ ಬರಾರಿ?
ಭಾಳ ಸಲ್ರಿ, ಹಂಗ ನಾನು ನೋಡ್ಬೇಕಂತ ನೋಡಾಕ್ ಬನ್ನಿ ಮತ್ತ.
ಹಾ ಹಾ ಹಾ, ನಮ್ ನಿಂಗೆ ಹೋಗ್ಬೇಕ ಮನ್ಯಾಗ ಇದ್ ಬರ್ರಿ ಇವತ್ತನ ಚಪಾತಿ ಅಂತಿ ಮಾಡ್ಸಾಕತ್ತಿ ಬರ್ತೈತಿ.
ಹ್ಮ್.
ನಿಂಗೆ ಏ ನಿಂಗೆ ಗಪ್ಪ.
ಸೌಕಾರ.
ಹಾ, ನಿಂಗೆ ಸ್ವಲ್ಪ ಕರಿಯಟ ಇವ್ರು ಬಂದಾರು.
ಹಾ, ಅಮಾರ ಅಮಾರ ಕರಿಯಾತಾರ ಸೌಕಾರ.
ನಿಮ್ ತಮ್ಮ ಬಂದಾನ ಬಾ, ನಿಮ್ ತಮ್ಮ ಬಾ ನೋಡು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಈಗ ಬನ್ನಿ.
ನಿಮ್ಮ ಅಕ್ಕ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ, ಯಾರ್ದಕ್ ಮಾತಾಡೋ ಮಾರ.
ಏ ಮಾತಾಡ್ತೀನಿ ಬಿಡುವಪ್ಪ, ಏನ್ ಹಂಗ್ಯಾಕ್ ಮಾಡತ್ತಿ ಏನ?
ಮಾತಾಡ ಮಾತಾಡ.
ಆತ್ ತಗೊಳ್ತ.
ನಿಮ್ಮ ಮಾವ ನಿಂತೇನ್ ಮಕಾನ ತೋರ್ಸೋಲ್ಲ.
ಏ ಇಲ್ಲ ಬಿಡ್ಲೆ, ಕರ್ಗದಾಳ, ಅದ್ರ ಸಂಬಂಧ ಆಕಿ ತೆಗಿಯಂಗಲ್ಲ.
ಕರ್ಗದಾಳು.
ಹ್ಞೂ, ಕರ್ಗದ.
ಸುಂದ್ರದಾವ.
ಎಲ್ಲಿ ಸುಂದ್ರಿ ಬಿಡ್ಲೆ, ಆಕಿ ಮಕ ನೋಡಿ ನಿಂಗೆ ಎರಡ್ ಸಲ ಹೋಗಾಕ ಅವಲ್ಲ ನಿಂಗ. ಚಾ ಮಾಡ್ತೀರಿ ಹೋಗ್ರಿ, ಅವಲಕ್ಕಿ ಮಾಡ್ಕೊಂಬರ್ ಹೋಗ. ಏನ್ ಯಾವ ತರ ಬಂದಿರ್ತ ಹೋಗ ಏನ್. ಮಾಡ್ಕೊಂಬ ಮತ್ತೆ.
ನೀ ಯಾರ್ರಿ ಮಾರ, ಯಾರ ಬಂದ್ರಿ?
ಇವ್ ನೋಡಿಲ್ರಿ, ನಿಸ್ರಿ ಬಸ್ ಸ್ಟ್ಯಾಂಡ್ದಾಗ ಅಪ್ಪು ಬೇಕ್ರಿ ಅಂತ ಐತ್ ನೋಡ್ರಿ.
ಹಾ ಹಾ.
ಅವ್ರು ಅವ್ನ ಮಗ ನೋಡ್ರಿ ಅವ.
ಮತ್ತ ಅವ್ ಬೆಳಗದಲ್ಲ, ಇವ್ ಯಾಕೆ ಕರ್ಗದಾನ?
ಅವಾಗ ಅವ್ ಬೆಳಗೈತ, ಅವಾಗ ಅಲ್ಲಿ ಇದ್ರ ಕೆಲಸ ಮಾಡ್ತಿದ್ದ ಅವ.
ಓಹೋ.
ಈಗ ಅಲ್ಲಿ ಇದ್ರೊಳಗ ಎಲ್ಲ ಆ ಬೆಳಗಾವ್ ಪೇಟೆ ಕೆಲಸ ಮಾಡಿ ಕರ್ಗಾಗ್ಯಾನು.
ಓಹೋ.
ಬಿಡಾಡಿಸಿ ನನ್ನ ಮಾತ್ರ.
ನೀ ಯಾವಾಗ ಬೆಳಗ ಐತ್ ಮಾರ, ಈಗ ಯಾಕೋ ಕರ್ಗ.
ಅದೇ ಬೇಕರಿ ಇಟ್ರಲ್ಲ ಅವಾಗ ಅವ್ರ ಬೇಕರಿ ಕೆಲಸ ಮಾಡಿ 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 ಅಲ್ಲೇ ಬಿಸಿಲು ಕಂಪ್ನ್ಯಾಗ ಇದ್ದ ಈಗ ಬೆಳಗಾಗಿಗಳು ಈಗ ಅಲ್ಲಿ ಇದ್ರೊಳಗ ಕೆಬ್ನ ಬರಕ್ ಹಚ್ಚಾರ ಈಕಿಗೆ.
ಕೆಬ್ನ.
ಹಾ, ಮತ್ತ್ ನೌಕರಿ ಸಿಕ್ಕು.
ಓ, ಏನ್ ಬಿಡ್ರಿ ಮಾರ, ಇವ್ರೆಲ್ಲ ನೌಕರಿ ಮಾಡಕತ್ರು. ನಮ್ ಊರಾಗ ಹೋದಾರ ಒಂದ್ ನಾಲ್ಕೈದ್ ಮಂದಿ ಮಾವ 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 ಅಂತ ಬೆನ್ನ ಹತ್ತಿರ್ತಾರ ಮಾರ. ನನ್ ದೋಸ್ತ ಒಬ್ಬ ಅದಾನವ, ಅವಂತ್ರು ಮಾರ ಅವ್ನ್ ಕೆಲಸ ಇಲ್ಲ ಬಗಸ್ ಇಲ್ಲ, ನಮ್ಮ ಏನ್ ಮಾಡ್ರು ಮಾರ ಮಾವ ಮಾವ ಬೆನ್ನ ಹತ್ತಾನ ಮಾರ.
ಅವಾಗ ಅಲ್ಲೇ ಕುಂತಿದ್ರಿ ಅವ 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 ಅಂಬಲ್ರಿ ನಿಮ್ ದೋಸ್ತ.
ಆ ಹೆಂಗ?
ಅವ ಸ್ವಲ್ಪ ಕರ್ಗದ ನೋಡ್ರಿ.
ಏನ್ರಿ ಪಾಪ ಅವ್ನ್ ಕರ್ಗ ಅಂದ್ರ ಮಾನಸಿಕ ಕಂಡ್ರವ.
ಇಲ್ಲ ಇಲ್ರಿ, ಕರ್ಗದ ಅಲ್ಲಿ ಕುಂತಿದ್ ಗಾಡಿ ಮ್ಯಾಗ್ರಿ.
ಏ ಮೈನ್ಯ ಕರ್ಗ ಅಂದ್ರ ಅವಂಗ ಕರ್ಗ ಅನ್ನದಕ್ಕ 3 ದಿವಸ ಅದಕ್ಕ ಹೋಗ್ಯಾನ ಅವ.
ಏ ಯಾಕ್ರಿ?
ಏ ಹಂಗ ಅನ್ಬ್ಯಾಡ್ರಿ, ದೋಸ್ತರಿಗೆ ಹಂಗ ಹೆಂಗ್ರಿ?
ಏ. ಅದಕ್ಕ ಮಾರ ಅದ ಆಗನ ಇದಾತದ.
ಏ ಕರ್ಗ ಇರ್ಬೋದ್ರಿ, ಕರ್ಗ ಅಂತ ಹೆಸರು ನಾನು ಮಾಡಿದ್ರಿ.
ಓಹೋ, ಇರ್ತರೆ ನೀವ ಅಂತ ಹೇಳತ್ತ ಮಾಡ್ರಿ. ಅವ್ನ್ ಬರೋ ಟೈಮ್ ಆತು. ಈ ನಿಂಗೆ ಒಬ್ಬ ಚಾಂದ್ ಬರಾಕ ಅಷ್ಟ ಬಾಳು ರೆಡಿ ಬರೋ ಟೈಮ್ ಆತು, ಕರಿತ್ ಅವನು.
ಏ ಲಪಂಗ.
ನಮ್ ದೋಸ್ತ್ ಬಂದಪ್ಪ ಮಾರಾಯ, ಈ ಕಡೆ ಮಾತಾಡ.
ಇವ ರೀ.
ಏ ಬಾರೋ ಮಾರಾಯ ಬಾ.
ಏ, ಬನ್ನಿ ಬನ್ನಿ ಅಪ್ಪ ಹೋಗ.
ನಿನ್ನ ಮಾತಾಡ್ತಿದ್ದು ನಮ್ ಫೋನ್ಯಾಗ ಬಂದಾರು.
ಹಾ, ಏ, ಇವ್ರ ನನ್ ಕೇಳಾದ್ರಲ್ಲ ಅವ್ರ.
ಕ್ಯಾದ್ರು?
ಹಾ, ಅಲ್ಲಿ ನಿಮ್ ಮನಿ ಇಲ್ಲೇ, ನಾ ಏನ್ ನಿಮ್ ಅವ್ರಿಗೆ.
ಹಾ, ಇವ ರೀ ಹೇಳ್ದ ಅವ ಅಲ್ಲಿ.
ಇವ ನೋಡ್ರಿ, ಇವ ಕರ್ಗ ಅನ್ನತ್ರಲ್ಲ ನೀವು.
ಇವ ರೀ, ಇವ ನೋಡ್ರಿ ಅವ.
ಇವ ನೋಡ್ರಿ.
ಪಾಪ ನಾನ್
ಮಲ್ಯ ಬಾರು.
ಏನ್ರಿ ಸೌಕಾರ?
ಒಂದ್ ಸ್ಟೂಲ್ ಅಂತ ತೊಂಬಲ್ಲ.
ಹಾ, ತೊಗೊಂಬರ್ತೀನಿ.
ಆಯ್ತು.
ಸೌಕಾರ ಪೆನ್.
ಇಲ್ಲ ಇಲ್ಲ.
ಆಯ್ತು.
ಇಲ್ಲ.
ಸಾವ್ಕಾರ ಮನ್ಯಾಗ ಕರ್ಯಾತಾರ, ಹೋಗಿ ಬರ್ತೀನ್ರಿ.
ಮನ್ಯಾಗ ಕರೀತಾರು?
ಹಾ ರೀ.
ಮನ್ಯಾಗ ಎಲ್ಲಿ ಕರೀತಾರ? ಆ ಕಂಟ್ರಿ ಮನಿ ಬಸ್ಸಿಗೆ ಹೋಗಾನಿ.
ಏ ಕರ್ಯಾತಾರ.
ಕಂಟ್ರಿ ಬಿಡಾಕ ಹೊಂಟಿ, ಹೋಗಾಕ್ ಹೋಗ್ಬೇಡ.
ಇಲ್ಲ ಇಲ್ಲ, ಕರ್ಯಾತಾರ ಸರ್.
ಏ ಆಯ್ತು ಹೋಗೋ, ಮತ್ತ ಜಲ್ದಿ ಬರ ಮತ್ತ.
ಹಾ ರೀ, ಬರ್ತೀನಿ.
ಕೆಲಸ ಮನ್ಯಾಗ.
ಹಾ, ಬರ್ತೀನಿ.
ಯಾರು ಅವ್ರು ನಿಮ್ ಪೌನ್ಯಾಗಳು ಗೊತ್ತಾಗೋರ್ಲ?
ಅವ್ರ ಊರಿಗೆ ನಮ್ಮ ಮಲ್ಲಾಪುರ್ ಅನ್ನೋದ್ ನೋಡು, ಯಾವತ್ತು ನೋಡಲ್ಲ ನಾ ಅವ್ರ. ಇವತ್ತ ಫಸ್ಟ್ ಟೈಮ್. ನೀನೇನೋ ಕೇಳಂತಲ ಹುಡ್ಕೊಂಬಂದ್ರಂತ.
ಹಾ, ಅದ ಬೇಡ, ಇಲ್ಲಿ ನಾನೇ ಏನ್ ಅವ್ರಿಗೆ.
ಇವ್ರ ಬಾದುಷಿ ಬಂದಿರ್ತಾರ, ಅಪರೂಪ ಅಪರೂಪ ಗಿರಾಕಿಗಳು ಇವ್ರ. ಏನ್ ಮಾಡೋದು ಮಾರ ಇವ್ರು ತಗೊಂಡ್ ನಾಕ್ ನೋಡಪ್ಪ, ನೀವ ನಾಕಿರಿ ನಮ್ಗಂತೂ ಜೇರ್ ಕರ್ತ ಮಾರ.
ಅವ
ಅಪ್ರೂಪದಲ್ರಿ, ನಾವ್ ಯಾವಾಗ ಬಂದಿರ್ ತಗೋರಿ ಇಲ್ಲಿ. ಅಪ್ರೂಪ ಅಲ್ರಿ, ನಾವ್ ಬರೋ ತಗೋ ಇಲ್ಲಿ. ನೀವ್ ಹೆಂಗ್ ಹೇಳ್ತೀರಿ ನಮಗ?
ಆಕ್ಚುಲಿ ನೀವು ಬಾದುಷಿ ಬಂದಿರಿ, ನೀವಂತೂ ಮಲ್ಲಾಪುರ ಅಂತೂ ನೋಡಿ ಬಿಡ್ರಿ ನೀವು.
ಬಾಜು ಸಲ್ರಿ, ನಾವ್ ಮಲ್ಲಾಪುರ ನೋಡಿದ್ವು.
ಯಾರು ಬಾದುಷಿ ಅಂತ ಬಂದಿರಿ ನಮ್ಮ ಮನ್ಯಾಗ ಇವತ್ತು ಊಟ ಮಾಡಿ ಅವಲಕ್ಕಿ ತಿಂದ್ ಚಾ ಮಾಡಿ ಈಗ ನಿಂಗಂತೂ ಮಾಡ್ಕೊಂಬರಾಕ್ ಹೋಗ್ಯಾಳು.
ಹಾ, ನೋಡಿದ್ವು. ಹ್ಮ್ ಹ್ಮ್ ನಾವ್ ಬಿಟ್ಟು ಹೋಗುದಿಲ್ರಿ.
ನೀವು ಜೇರ್ ಕರ್ತಾ ಇಂದ ಹೋಗ್ಬೇಕು ನೀವು.
ನಾವ್ ನೀವು ಬ್ಯಾಡ ಅಂದ್ರ ನಾವ್ ತಿನ್ನಾರ ಅಂದ ನಾವ್ ಬೇಕಾಯಿಂದ ಬಾಳ್ ಮಾತ್ ನಮ್ದು.
ಹಂಗಾತನ. ಈ ಹಡ್ಸಿ ಮಗ ಅದ ನೀವ, ಈ ಹಡ್ಸಿ ಮಗ ನನ್ ಬಕ್ ಮಾಡಾಕ ಬಂದಾನು. ಈ ನಮ್ಮ ಮನ್ಯಾಗ ಅಂತೂ ಏನಿಲ್ಲ, ಚಾ ಮಾಡ್ಬೇಕಂತ ಸಕ್ರೆ ಇಲ್ಲ, ಏನೂ ಇಲ್ಲ. ನಮ್ ನಿಂಗೆ ಒಬ್ಬಾಕಿ ಮಾಡ್ತಾನಂತ ಒಳಗ್ ಹೋಗಿದಾಳು, ಮಾಡತ್ತಾಳು ಯಾವ ಬೇರೆ ತೆಲಿಯಾಳು ನಿಂಗೆ.
ಅಂದಂಗ ನಿಮ್ ಕಡೆ ವಾತಾವರಣ ಹೆಂಗೈತ್ ಮತ್ತ ಈ ಕಡೆ ಬಂದಿರಿ?
ನಮ್ ಕಡೆ ಏನ್ ಬಿಡ್ರಿ, ಅದ ಊರ ಅದ ಹಳ್ಳ ಅದ ಹರಿ ಏನ್ ಮಾಡ್ದಲ್ಲಿ. ಅದಕ್ಕೆ ಈ ಅಪ್ಲಿಕೇಶನ್ ಹಾಕಿದ್ದು ಆತು, ಮಲ್ಲಾಪುರ ಒಂದ್ ಸ್ವಲ್ಪ ನೋಡಿದ್ದು ಆತು ಅಂತ ಬಂದ್ರಿ. ಚಿಕನ್ ಹಾಕೊಂಡ್ ಕೊಳ ನೋಡಕಂತ ಬಂದ್ರಿ. ಈಗ ನಿಮ್ ಕರ್ಕೊಂಡ್ ಹೋಗ್ಬೇಕಂತ ಮಾವಗಳ ಕಡೆ ಐತಿ ಬಂದ್ರಿ.
ಚಿಕ್ಕಪ್ಪನ ಕೋಳ, ಚಿಕ್ಕಪ್ಪನ ಕೋಳ ಗೋಕಾಕ್ ಪಾಲ್ಸ್ ಇರ್ಲ, ಆ ರೀತಿ ಹೆರೆ ಆಯ್ತು ಪಿಸಿರ್ಯಾ ಅಲ್ಲಿ ಹೋಗವ. ಹಿಂಗ್ ಹೋತು ನೀರ, ಹಿಂಗ್ ಹೊಕ್ಕಿನಿ ಹಿಂಗ್ ಅಂದ್ರ ಗೊತ್ತಲ್ಲ.
ಹ್ಮ್, ಬದಿತ್ಲಾ ನೋಡಿದ.
ಏನ್ ನೋಡಿ ಓ ಮಾರೇನ ಅದನ್ನ ಅದನ್ನ
ಹಾ, ಅದನ್ನ ಏ ನಾವು ನೋಡಿದ್ದು ನೋಡಿದ ಏನಾಗಿತ್ತು ಮಾರೇ.
ಏ ನಮ್ಮ ಮಾವ ಎದಾಗ ಹೋಗಿ ತೋರ್ಲೆ. ಏ ನೀ.
ಹರ್ರ ನೀನು ನನ್ ಜೋಡಿ ಬರತೀಯಲ್ಲ, ನಾ ಹಂಗ ನಿನ್ನೂ ಕರ್ಕೊಂಡ್ ಹೋಗವನ.
ಹಾ ಬರ.
ಏ ಹಂಗ್ ಮಾಡ್ಕೋಬೇಡ, ನಮ್ ಇನ್ನು ನಮ್ ನಿಂಗೆದಾಳು.
ಹಾ, ಮತ್ತ ನಿಂಗಿ ನಿಂಗಿ ನಿಂಗಿದ್ ಬಿಡ ಹಾಕಿದ.
ನಿಂಗೆ ನಿಂಗಿರ್ ಬಿಡ ಐಕಿನ.
ಯಾಕ್ರು ಹಿಂಗೆ ಮಾತಾಡಕೈತ್ರಿ?
ನಿಂಗಿ ನಿಂಗಿ ಮತ್ತೇನ್ ನಿಂಗಿ ಮಾಡ್ಕೊಂಡ್ ಬರ್ತಾನ ಅಂತ ಇನ್ನಾರು ಬರ್ಬಾಳ ಆಕಿ.
ಬರ್ತಾಳ ಕಪ್ಪಾಕಿ ನಿಂಗೆ ಬಾರ, ನೀ ಎಲ್ಲಿ ಬರ್ತಾರ ಬರವಾಗಿ.
ನೀ ನಾನ್ ನೋಡಕ್ ಹೋಗಲ್ಲೇ, ನಾ ಹಂಗ ನೀ ಫೋನ್ ಯಾವ್ದು.
ನಿಂಗೆ ಮಾಡಿದೆ ಎಲ್ಲೋ ನಿಂಗಿ.
ಮಾಡ್ತೀನಿ. ತಂದಿ ಏನ್ ತಂದಿ ಇಲ್ಲಿ ಅಡಿಗೆ ಮಾಡಕದು? ನೀನು ಸಂಜೆ ತಂದಿ ಅಡಿಗೆ ಮಾಡಾಕ? ಪಿಸ್ರ ಊರ್ ಪಿಸ್ರ.
ಮಾಡಾಕಿಲ್ಲ. ಇಲ್ಲ ಏನಾಯ್ತು ನೋಡಪ್ಪ?
ನಿನ್ನೆ ಅವಲಕ್ಕಿ ಅದ.
ಇನ್ನು ಇನ್ನಿ ಅವಲಕ್ಕಿ ಐತಿ ಅಟ್ಟ ಹಾಕಿ ಬಿಡು. ಇವ್ರ ಮನಿಗಂತ್ರು ಬ್ಯಾಸರ, ಅದಕ್ ಬಂದಿಲ್ ತಿನ್ನಾಕ ಬಂದ ಇವ. ಆ ಬೀರೆ ಅಂತರು ಇಲ್ಲಿ ಹೊಡಿವ ಅಂತ ತಿನ್ನಾಕ ಐಟೆಟ್ ಹಾಕಿ ದಾಟಿಸ್ಬಿಡು.
ಆ ಹಂಡೆ ಬಂದನು ದಿನ ಇದಾತಲ್ಲ ಒಂದು ಹಂಡೆ ಅಂದ.
ಆ ಹಾಂಡ್ಯ ಛೇ ಇಲ್ತೋ ಸುಮ್ಮ ಇಲ್.
ಏ ನಿಂಗಕ್ಕ ಮೊದಲು.
ಏ ನಿಲ್ಲಲೇ ನಿಲ್ಲಲೇ ಇಲ್ಲ, ನಿಂಗ್ ತಿನ್ನಾಕ ಕೊಡ್ತೀನಿ ಚುಣಮಾರಿ, ನಮ್ ಆಳ ಹೆಣಮಾರಿ.
ನೀ ಯಾವ ಥು.
ಏ ಏ ಯಾರು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ತಿಂತಾರ ಬಿಡ್ರ.
ನಿಂಗಕ್ಕ ನನಗವ.
ಅವ್ನ್ ಕೊಡ್ ಫಸ್ಟ್ ಮೊದಲು ಬೆಳಾಡಿದ.
ಏ ನಿಂಗ ಕೊಡ್ನಂಗಿಲ್ಲ ಮೊದ್ಲ. ಏ, ಅದನ್ ಕೊಡ್ರಿ.
ಹೆಂಗ ಮಾರ ಇವ್ರ ಈಗ ತಿಂದು.
ಯಾಕೆ ಬ್ಯಾಡ ನನಗೆ, ನನಗ್ ಕೊಡ್ಲಿ.
ಏ ಏ ಹೋಗೋ ಮಾರ, ನಮ್ಗೆ ಬೇಕು ಏನಿ.
ಏ ತಗೋ ತಗೋ, ತಿಂದ್ಬಿಡ.
ಏನಿಲ್ಲ ತಳಗಿರ್ಲಿ.
ಏ ತಿಂದ್ಬಿಡ ತಿಂದ್ಬಿಡ ತಿಂದ್ಬಿಡ.
ಏ ಇಲ್ಲ. ಏ ಹಂಗೆಲ್ಲ.
ಇಲ್ ಬಿಡ್ರಿ.
ಏ
ತಗೋರು ದೋಸ್ತ, ನಿನ್ಕಿಂದ್ರ ಹೆಚ್ಚೈತಿ.
ಏ ಆಗ್ಲಿ ಆಗ್ಲಿ. ಏ ಮನೆ ಹಂಗ ಸ್ವಲ್ಪ ಇಟ್ಕೊಲೆ.
ಬೇಕಿಲ್ಲ ನಂಗೂ.
ಏ ಒಂದಿಟ್ಟು ಹಾಕುಲೆ, ಅದಕ್ಕೆ ಎಲ್ಲ ನೀನೇ ತಿಂದಿಲ್ಲ ಮತ್ತ. ಆಯ್ತ ತನ್ನೋ ನಾನು.
ಹೆಂಗ ಟೇಸ್ಟ್?
ನೀ ಟೇಸ್ಟ್.
ಬೆಳಾಡಿಸಿದ್ವು ಅಂದ್ರೆ ನಗರ.
ನಿಂಗಕ್ಕ ಹಿಂಗ ಭಾರಿ ಮಾಡ್ತಾರೆ ಅಡ್ಗಿ.
ನಿಂಗಾಕ.
ನಿಂಗಾಕ್ ಸುಂದ್ರ ಇರ್ಲಿಕ್ಕೆ ಅಟ್ಟ ಆತ.
ಸರಿ, ನಿಂಗೆ ಬಾಯ್. ಯಾಕೆ ಹಿಂಗ್ ಮಾಡ್ದ ಈಗ ಬಿಟ್ಟಿರಿ? ಕುಂಡ್ರಿಲ್ಲ ನೀ ಸ್ವಲ್ಪ ಕುಂಡ್ರವ.
ನಿಂಗಕ್ಕ ನೀನ್ ತಗೋಬೇಕಲ್ಲ ಮತ್ತ.
ಏನ್ ತೋ ಹೋಗ್ತೇನು. ಏ ಅದೇನೋ ಅದೇನೋ.
ನಿಮ್ಮ ಅಕ್ಕ ಏನ್ ಎಟ್ಟರ ಗಂಡನ ಮ್ಯಾಗ ಪ್ರೀತಿ ಐತಿ, ಬಂದ್ ಬಾಜುನ ಕುಂತಾಳ.
ಹಂಗನಕ್ ಹೋಗ್ಬೇಡಿ, ಆಕೆ ನಮ್ಮ ಮಕ್ಕಳಾಗ ಬರ್ಲಿ.
ಏ ಮತ್ ಬೇರೆ ಅರ್ಧ ಹೊಡ್ದ.
ಆಕೆ ದೇವ್ರ ತಪ್ಪಾಗಿ ಹುಡ್ಸಾನ್ಲಿಯಪ್ಪ ಆಕೆ ಪಾಪ, ನೀ ಹಂಗೆಲ್ಲ ಮಾತಾಡ್ಬಾರ್ದು.
ಹಾ, ಆಯ್ತಾಯ್ತಾಯ್ತು.
ಹ್ಮ್.
ಏ ನಿಂಗಕ್ಕ ಚಾಟ್ ಮಾಡ್ಕೊಂಡ್ ಬರೋಗುವ.
ಈಕಿಗೆ ಸಾಕು ಸಿಗ್ತೈತೋ ಇಲ್ಲೋ ಡಾಗ್ ಮನೆ ಹೋಗ್ತ ನಾನು. ಏ ನಿಂಗೆ ಹೋಯ್. ಏ ಇಲ್ಲ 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 ಇಲ್ಲ, ಸ್ವಪ್ನ ಇಲ್ಲ. ಮನ್ಯಾಗಂತ್ರು 100% ಸಕ್ಕರೆ ನಮ್ಗೆ ಗೊತ್ತೈತೆ. ಆ ತಿಂಗಳ ರೇಷನ್ ಬಂದೆಲ್ಲ ನಾ ರೊಕ್ಕ ಕೊಡ ನಮಗೂ ಗೊತ್ತೈತದ. ಏನ್ ಮಾಡು, ಮನೆ ಅಂತೂ ಉಪ್ಪು ಐತೆ, ಉಪ್ಪು ಹಾಕಿ ಕೊಡು ಮುಂದಿನ ನಾನು ತುಂಬಾ.
ತರ್ತೈತಿ ತಗೋ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಯಾರು ಕುಡ್ರು?
ಏ ಬಿಡಾಡ್ಸಿದ್ದ ಚಾ ಬೆಸ್ಟ್ ಆಗೈತಿ.
ಬೆಂಕಿ.
ಹಾ, ಸೂಪರ್ ಬಿಡಾಡ್ಸಿದ್ದ.
ನೀ ಹೆಂಗೋ ಹೆಂಗ?
ಏ, ನಾನ್ ನಿಂಗಾಕ ನಾನ್ ದಿನ ಕುಡ್ತೀನಿ ಗೊತ್ತಿಲ್ಲ ನಿನಗ.
ನೀ ಕುಡ್ತಿ ಬಿಡು, ನೀವು ಹೆಂಗ ಅನ್ಸಿಸ್ತಿ?
ಏ ಚಾ ಗೀಚ್ ಮಾಡ್ಯಾರಿ ಹಿಂಗಾಕ.
ಯಾರು ಅವ್ರ? ನಿಂಗಿ ನಿಂಗಿ ಯಾರು ತಗೊಂಡ್ರಿ ನೀವು?
ನೀ ಬಾರಿ ಹೋಗಿದ್ ಬರ್ತಾನ ಅದು.
ಗಪ್ಪ ಗೇಟ್ ಹೇಳಿ ಬರ್ತೀನಿ, ಚಲೋ ಆಗೈತಿ ಅಂತ ಹೇಳಿ.
ಏ ಬರ್ಲಿ ಬರ್ಲಿ ಬರ್ಲಿ
ಯಾಕೋ?
ಯಾಕೋ?
ಬರ್ಲಿ.
ಯಾಕೋ?
ದಿನ ಇದ ಆಡ ಆತ್ಲಿ ಒಂದ್ ದಿನ ನನಗೂ ಹಿಂಗ ಕೊಡ್ತಾನ ಪೌನ್ಯಾಗ ಬಂದಾಗ ಒಂದ್ ಸ್ವಲ್ಪ ಚಲೋ ತಂಗ ಮಾಡಿ ಕೊಡ್ತಾನ ಅಂತಂದ್ರ ಏನ್ ಈಗ ಹಿಂಗ ಮಾಡ್ದ ನೋಡವ.
ಹ್ಮ್. ಹ್ಮ್. ಎಲ್ಲೋ ಇವ್ರ ಮೊನ್ನೆ ಮನಿ ಉಂಚಿದ್ರ ಹಿಂಗ ಅವ್ರ ಜಿಪುನ 1 ರೂಪಾಯಿ ಬಿಸ್ಕಂಗಿಲ್ಲ ಅವ್ರ.
ಏ ಹಂಗಾರು ಸಕ್ರೆ ತಗೊಂಡ್ ಉಪ್ಪು ಹಾಕಿ ಕೊಡ್ತಾರ ನಮಗ.
ನಾ ಟೈಪ್ ಬರಾಮಲ್ಲಿ ಇಲ್ಲಿ ಟೈಪ್ ಬಂದ ನಾನು ಇಲ್ಲಿ ನಾ ಅಷ್ಟ ಹೋಗ್ಬಿಡಾವ.
ನಾನು ಬರ್ದಿರ್ಕಿಲ್ಲ ಇವತ್ತ, ಅದೇನೋ ಬಗ್ಗೆ ಪೌನ್ಯಾಗ ಬಂದಾರು ಏನಾರ ಮಾಡಿ ಕೊಡ್ತಾರ ನಮ್ಗ್ ತಿನ್ನಾಕ ಅಂತ ಹೇಳಿ ಬಂದ್ರ ಅವಾಗ ಹಿಂಗ
ನಾ ಏನ್ ಮಾಡ್ತಾರ ಅಂತ ಬಂದಿಲ್ಲ, ಹಂಗ ನೋಡ್ವಾಕಂತ ಬಂದ ನಾ.
ಏ ನಾನು ನಾನು ಮನಿ ಮನಿ ನೋಡ ಏನೋ ಭಾರಿ ಅದಾರ ಅಂತ ಹೇಳ್ದಿನಿ, ಇವ್ರು ಪೈ ಕೊಡಾರ್ಚೆ ಅದು ಚೇ.
ಇವ್ರ ಮೊದ್ಲಿಂತ್ರ ಗೊತ್ತಿತ್ತು ನನಗೆ ಇವ್ರು ಹಿಂಗ ಅದಾರಂತ. ಆ ನಿಂಗಿದಾಳ ಆಕೆ, ದೊಡ್ಡ ಕೆಟ್ಟದಾಳ ಆಕಿನ ಅವನೈಕೆ ಅಕ್ಕ ಅಲ್ಲ ಆಕೆ, ಆದ್ರಗಿತ್ತಿ ಅಕ್ಕ ಆಕಿ.
ಏ ಹಂಗ ಅನ್ಬೇಡ, ನಿಮ್ಮ ಅಕ್ಕ ಅದಾಳಕಿ ಹಂಗ ಹಂಗ ಅನ್ನೋದು.
ಏ ಆಕಿದ್ ನಿಂಗ್ ಗೊತ್ತಿಲ್ಲ, ನೀ ಐತಿ ಹಾಗಾರ ನೀ ಇಟ್ಲೋಟ ಉರ್ಲಾಕೊಂಡ್ ಸಾಯ್ತಿದ್ ನೀ.
ಏ ಆದ್ರೂ ಬೇಡ, ದಿನ ಬರ್ದಂಕ ನನ್ ದಿನ ಮಾಡಿ ಕೊಡ್ತಾಳಕಿ.
ಈಗ ನೋಡಿಲ್ಲ ಹೆಂಗ್ ಹೇಳ್ತಾಳ ನಿನ್ನಕ್ಕೆ.
ಹಂಗ ಬೇಡ, ದಿನ ಹಂಗ ಇದ್ದಿದ್ದ ದಿನ ಅದ, ನಾ ದಿನ ಬರ್ತನು ಬೇಸಿಗೋದ್ನು ಹಂಗ ಇದ್ದಿದ್ದಾನ ಬಿಡದು.
ಮತ್ತ ದಿನ ಅಂತ್ರಿ ಚಾನು ಹಿಂಗ ಎಲ್ಲ ಹಿಂಗ.
ಹಾ ಹಿಂಗ ಮಾಡ್ದ ದಿನ.
ಏ ಬಡ
ಯಾಕ್ರೋ ಅಲ್ಲಿ ಕುಂದ್ರಿ?
ಇಲ್ಲವ, ಹಂಗ ಕುಂತು ನೀ ಓದ್ಲೆ ಒಳಗ ಅದ್ರ ಸಮುದಾಯ ಮಾತಾಡತ್ತ.
ಅದ್ಕ ಮಾತ ಕಷ್ಟ ಸುಖ ಮಾತಾಡತ್ತಿದ್ದ
ಛೇ ಛೇ ಕಷ್ಟ ಸುಖ ಛೇ ಮಾರ, ಕಷ್ಟ ಸುಖ ಅನ್ನೋದ ಜೀವನದಾಗ ಒಬ್ಬರಿಗೂ ಬರುದಿಲ್ಲ ಅಂದಂಗ ಎಲ್ಲಾರಿಗೂ ಬರತೈತೆ. ನಮಗೂ ಬಂದಿತ್ತ ಇತ್ತ ಆದ ಇತ್ ಈದ ಇತ್ ಈದ ಇದ ಆದ ಇದದ.
ಏನ್ಲಿ ನಿಮ್ಮ ಮಾವ ಹುಚ್ಚುಳಿ ಮಗನ, ನಾವು ಏನ್ ಆದ ಈದ ಅಂತ ನೀನ್ ಒಂದಕ್ಕೂ ಕ್ಲಾರಿಟಿನೇ ಇಲ್ಲ.
ನಿಮಗೆ ಯಾರಿಗೂ ಗೊತ್ತಿಲ್ಲ ಅದ. ನೀ ಯಾಕಂದ್ರ ಒಂದ್ಸಲ ನನ್ ಊರಾಗಿದ್ದವ, ಅವ ಒಂದ್ಸಲ ಗಾಡಿ ಹಚ್ಕಸ್ ಬಿದ್ದೈತ, ಅವ್ನ ತಲಿಗೆ ಇದಾಗೈತ, ಅವಂಗ ನೆನಪಿನ ಶಕ್ತಿ ಹೋಗೈತ, ಅವಂಗ ಹುಚ್ಚಿದ್ದಂಗ ಅವ್ನ್ ರೊಕ್ಕ ಕೊಟ್ಟು ಉಳಿಸ್ಕೊಂಡಂಗ.
ಹಾ ಹಾ ಮತ್ತ ಚಲೋದನ್ ದವಾಖಾನಿಗೆ ತೋರ್ಸ್ಬೇಕಲ್ವ?
ಇಲ್ಲೂ ಅವ್ನ್ ತೋರ್ಸಾಕ ಅವ ಆಗುದಿಲ್ಲ ಅಂತ ಒಮ್ಮೆ ಚಲೋ ಇರ್ತಾನ ಅಂತ ಒಮ್ಮೆ ಹುಚ್ಚಾಕನ ಅಂತವ, ಹಂಗ ಅಂತವ, ಸಾಯ್ತಾನ ಹಂಗ ಅಂತವ.
ಹಂಗ ಬಿಡ, ಅವಾಗ ಅವಾಗ ನನಗೂ ನನ್ನೂ ತಲಿ ಕೆಡ್ಸ ಹೊಳ್ಳೆ ಅದಕ್ಕಾಗಿ ಅವಂಗ.
ಹಾ, ನಿನ್ ಗೊತ್ತಿಲ್ಲ ಆಮೇಲೆ ಈಗ.
ಸರಿ ಸಿದ್ಯಾ.
ಗಪ್ ಮಾರ, ಫೋನ್ ಯಾರು ಬಿಟ್ಕೊಂಡಾರ ಅಂಬಲ್ಲ ಅವ್ರಿಗೆ ಕೊಡ್ತಾನ.
ನಿಂಗೆ ಕಟ್ಟಿ.
ಮಣ್ಗಪ್ಲ.
ಏ, ಈಗ ಇಲ್ಲೇ ಬರ್ತಾಳೆ ಇಲ್ಲಿ.
ಏ ಏನ್ಲೇಪ್ಪ, ಗಪ್ ಮತ್ತ್ ಬೀಳ್ತಾ.
ಏ, ನಿನ್ ಮ್ಯಾಗ ಪ್ರೀತಿ ಐತೋಲೆ ನಿಂಗಾಕ.
ಏನ್ಲೇ ಬಿಡಾಡಿಸಿದ್ದು ನಿನ್ನ ಐತ್ಲೆ ಛೇ.
ನೀ ಮೊದ್ಲೇ ಮಾತ್ ನನಗ ಬಿಡಾಟಂತ ತಪ್ಪಾಗೈತೆ.
ಏ ಅಂಟೆ ಊರ ನನ್ನ ಗಂಡಗ ಬಿಡಾಡತ್ತೀರಿ ನೀವು?
ಯಾ ಕುಂದ್ರ ಕುಂದ್ರ ಗಿಡ್ಡಿ ಮಾರಾಕಿ ಗೋಯ್ ನನಗ ನಿನ್ ಬಗ್ಗೆ.
ನಾನ್ ಹೆಂಡತಿಗೆ ಗಿಡ್ಡ ಅಂತೀರಿ? ನಾ ಹೇಳ್ತನೊಂದ್ ಮಾತ, ನಾ ಅದನ್ನ ಉದ್ದ, ನನ್ ಹೆಂಡತಿದ ಗಿಡ್ಡ. ನೀ ಏನಾರ ಹೆಚ್ಚಿಗೆ ಮಾತಾಡ್ದಿ ಒಡಿತೆ ನಿನ್.
ಏ ಯಾವ ಏನೇನ್ ಮಾತಾಡ್ತೋನಿ?
ಏ.
ಹಂಗ ಅನ್ನಕ್ ಹೋಗ್ಬೇಡ, ನನ್ನ ದೋಸ್ತ ನಾನು ನಂಬಿ ಬಂದಿರ್ತಾನು.
ಎಲ್ಲಿರ್ತ ಎಮೋಷನಲ್ ಮಸ್ತ್.
ಹ್ಮ್.
ಈಕೆ ಅಂದ್ರೆ ಇದಾತ್ ಬಿಡು, ನೀ ಇದಾದ್ ಮಾಡ್ಕೋಬೇಡ್ರಿ.
ಹ್ಮ್.
ಭಾಳ ಬಂದ್ರೆ ಏನ್ ಬರೀ ಸರಿ ಅನ್ಸ್ತ.
ಹ್ಮ್, ನಾವು ಹೋಗ್ತೇನ, ಲೇಟ್ ಆಕೈತಿ.
ಲೇಟ್ ಆಗ್ತಾರ ಹಾಕೋರ್ನ.
ಯಾಕೋ ಈ ಸಲ ಯಾಕೋ ಜಲ್ದಿ ಹೊಂಟ್ರಲ್ಲ.
ಜಲ್ದಿ ನಮ್ ಸ್ವಲ್ಪ ಕೆಲ್ಸ ಐತ್ರಿ, ನಾವ್ ಹೋಗೋಲ್ಲಿ.
ಮತ್ತ
ಇನ್ನ ಹೆಸ್ರಿಗೆ ಎಲ್ಲ ಇಡ್ಬೇಕು, ಬೈರಿ ಬೈರಿ ಬೈರಿ.
ನೀ ಸರಿ.
ಆಯ್ತು ಹೋಗ. ಏನು ನಿಮ್ ಪೌನ್ಯಾಗ ಹೊಂಟಾರ, ಕಳ್ಸ್ಬಲ್ಲ ಪಾಪ ಅವ್ರನ್ನ.
ನೀನ್ ಹಡಿಬಿಟ್ಟಿ ದೊಡ್ಡ ಊರು ಮಾರ.
ಏ ಬಾ ಬಾ, ಇರ್ಲ ಬಾ.
ಈ ಜಿಪ್ಪನ್ ಸುಳ್ಳು ಮಗನ್ ಮನಿಗ್ ಬಂದ್ ಸುಮ್ಮನೆ ಎಷ್ಟು ಗಾಡಿ ಏನ್ ಎಷ್ಟ ಇದು ಎಷ್ಟ ಈ ಸುಳ್ಳು ಮಗನ್ ಬರಬಾರ್ದೈತಿ, ಬಾ ಹೋಗುಂಬಾ.
ಇರ್ಲಿ ಬಾ, ಹೋಗು ಬಾ.